Hi friends, welcome back to my channel. ಈ ಮ್ಯಾಜಿಕ್ ನೀರನ್ನು ಬಳಸಿದರೆ ನಿಮ್ಮ ಮನೆಯ ಪಾತ್ರೆಗಳೆಲ್ಲವೂ ಕೂಡ ಹೊಳೆಯುತ್ತೆ. ತಾಮ್ರದ, ಹಿತ್ತಾಳೆ ಹಾಗೂ ಕಂಚಿನ ಪಾತ್ರೆಗಳನ್ನು ತಿಕ್ಕದೇ ಕ್ಲೀನ್ ಮಾಡಲಿಕ್ಕೆ ಈ ಮ್ಯಾಜಿಕ್ ನೀರು ಒಂದೇ ಸಾಕು ನೋಡಿ. ಅದಕ್ಕೆ ಪಾತ್ರೆಯಲ್ಲಿ ಸ್ವಲ್ಪ ನೀರು ಹಾಕ್ಕೊಂಡು ಅದರಲ್ಲಿ ಉಪ್ಪನ್ನು ಹಾಕ್ಕೊಳ್ಳಿ. ಒಂದು ಚಮಚದಷ್ಟು ಹಾಕ್ಕೊಳ್ಳಿ ಉಪ್ಪನ್ನು. ಹಾಗೆ ಇದರಲ್ಲಿ ನಾವು ಎರಡರಿಂದ ಮೂರು ಚಮಚದಷ್ಟು ಲಿಂಬು ಅರ್ಕವನ್ನು ಹಾಕ್ಕೊಳ್ಳೋಣ. ಸಿಟ್ರಿಕ್ ಆ್ಯಸಿಡ್ ಅಂತಾರೆ. ಇದು ನಿಮಗೆ ಈಸಿಲಿ ಮಾರ್ಕೆಟಲ್ಲಿ ಸಿಗುತ್ತೆ. ಹಾಗೆ ಇದು ತುಂಬ ಕಡಿಮೆ ಬೆಲೆಗೆ ಸಿಗುತ್ತೆ. ಇದನ್ನು ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದೊಂದು ರೀತಿ ಹರಳು ಥರ ಇರುತ್ತೆ, ಉಪ್ಪಿನ ಹರಳೆಲ್ಲ ಇರುತ್ತಲ್ವ, ಅದೇ ರೀತಿಯಲ್ಲಿ ಇರುತ್ತೆ. ಆದರೆ ತುಂಬ ಹುಳಿ ಇರುತ್ತೆ. ಸೊ ಲಿಂಬು ಶರ್ಬತ್ತೆಲ್ಲ ಮಾಡ್ಬೇಕಾದ್ರೆ ಇದನ್ನು ಹೋಟೆಲ್ಗಳಲ್ಲೆಲ್ಲ ಬಳಸ್ತಾರೆ. ಸೊ ಇದನ್ನು ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೊಳ್ಳೋಣ. ಸೊ ಈ ನೀರು ಚೆನ್ನಾಗಿ ಮಿಕ್ಸ್ ಆದಾಗ ಇದರಲ್ಲಿ ನಾವು ಸ್ವಲ್ಪ ವಿನೆಗರನ್ನು ಕೂಡ ಸೇರಿಸ್ಕೊಳ್ಳೋಣ. ಸೊ ಎರಡು ಚಮಚದಷ್ಟು ವಿನೆಗರನ್ನು ಸೇರಿಸ್ಕೊಳ್ಳಿ. ತುಂಬ ಪಾತ್ರೆಗಳಿವೆ ಅಂತಂದರೆ ನೀವು ಇದನ್ನು ನೀರನ್ನು ಸ್ವಲ್ಪ ಜಾಸ್ತಿ ಕೂಡ ಹಾಕ್ಕೊಳ್ಬೋದು. ನಿಮಗೆ ಯಾವ ಪಾತ್ರೆ ತೊಳಿಲಿಕ್ಕೆ ಬೇಕಲ್ವ ಆ ಪಾತ್ರೆಯನ್ನು ಈ ನೀರಲ್ಲಿ ಅದ್ದಿ ಇಡಿ. ಸುಮ್ಮನೆ ಸ್ವಲ್ಪ ಹೊತ್ತು ಅದ್ದಿಟ್ಟರೆ ಸಾಕು. ಅದ್ದಿ ಇಟ್ಟಾಗ ಇದರ ಕಲರು ಚೇಂಜ್ ಆಗ್ತಾ ಬರುತ್ತೆ, ಹೊಳಪು ಬರ್ತಾ ಹೋಗುತ್ತೆ. ಒಂದು ವೇಳೆ ನಿಮ್ಮ ಹತ್ರ ಟೈಮ್ ಇಲ್ಲ ಅಂದಾಗ ನೀವು ಬೇಕಿದ್ದರೆ ಸ್ಕ್ರಬ್ಬರ್ ಹಾಕಿಬಿಟ್ಟು ತಿಕ್ಕಿ ತೊಳಿಬೋದು. ಕೊನೆಯಲ್ಲಿ ನೀವು ತೊಳೆಯುವಾಗ ಸ್ವಲ್ಪ ಸೋಪ್ ಹಾಕಿಬಿಟ್ಟು ಚೆನ್ನಾಗಿ ತಿಕ್ಕೋದ್ರಿಂದ ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಸೊ ನೀವು ಯಾವಾಗಲೂ ಕ್ಲೀನ್ ಮಾಡುವಂಥ ಪಾತ್ರೆಗಳನ್ನು ತಿಕ್ಕೋದೇ ಬೇಡ, ಜಸ್ಟ್ ಇದರಲ್ಲಿ ನೀರಲ್ಲಿ ಹಾಕಿಬಿಟ್ಟು ಬಿಟ್ಟರೆ ಸಾಕು. ಸ್ವಲ್ಪ ಹೊತ್ತಾದಮೇಲೆ ಚೆನ್ನಾಗಿ ಕ್ಲೀನಾಗಿರುತ್ತೆ, ನೀಟಾಗಿ ಕ್ಲೀನ್ ಆಗುತ್ತೆ. ಜಗ್ ನೋಡಿದ್ರಲ್ವಾ ಎಷ್ಟು ಕಪ್ಪಾಗಿತ್ತು, ಎಷ್ಟು ಚೆನ್ನಾಗಿ ಇದರಲ್ಲಿ ಹೊಳಪು ಬಂದಿದೆ, ಹೊಸದಾಗಿದೆ ನೋಡಿ, ಎಷ್ಟು ಚೆನ್ನಾಗಿ ಇದರಲ್ಲಿ ಕಲರ್ ಕೂಡ ಬಂದಿದೆ. ನೀವು ಕೂಡ ಇದೇ ರೀತಿಯಾಗಿ ನಿಮ್ಮ ಮನೆಯಲ್ಲಿರುವಂಥ ಪಾತ್ರೆಗಳನ್ನು ಹೊಸದು ಮಾಡ್ಕೊಳ್ಬೋದು. ಹಾಗೆ ನಮ್ಮ ಮನೆಗಳಲ್ಲಿ ಸ್ಟೀಲ್ ಪಾತ್ರೆಯ ಹಿಂದ್ಗಡೆ ತಾಮ್ರದ ಕೋಟಿಂಗ್ ಇರುತ್ತೆ, ಅಂತಹ ಪಾತ್ರೆಗಳನ್ನು ಕೂಡ ಇದೇ ನೀರಲ್ಲಿ ಅದ್ಬಿಟ್ಟು ಸುಮ್ಮನೆ ಹಾಗೆ ಬಿಟ್ಬಿಡಿ. ಸ್ವಲ್ಪ ಹೊತ್ತಾದ ನಂತರ ಅದು ತನ್ನಿಂದ ತಾನೇ ಕ್ಲೀನಾಗಿರುತ್ತೆ, ಮತ್ತು ನೀವು ಬಳಸ್ಕೊಳ್ಬೋದು. ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ನೋಡಿದ್ರಲ್ವ ಎಷ್ಟು ಈಸಿಯಾಗಿರುವಂತಹ ಟಿಪ್ ಅಂತ, ನೀವು ಇದನ್ನು ಫಾಲೋ ಮಾಡ್ಬೋದು. ಇವತ್ತಿನ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. Thank you.